ಸಾರ್ವಜನಿಕ ಕುರಾನ್ ಪ್ರವಚನ ಈ 3 ದಿನದ ಕಾರ್ಯಕ್ರಮ RGM ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಲು ಸರ್ವಧರ್ಮೀಯರು ಸಹ ಇದಕ್ಕೆಲ್ಲ ಸಹಕಾರ ನೀಡಿದ ಸಲುವಾಗಿ ಈ ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮ ಇವತ್ತು ಮೊದಲನೇ ದಿನ ಬಹಳ ಅದ್ಭುತವಾದ ಕಾರ್ಯಕ್ರಮವನ್ನು ಜರುಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಅನೇಕ ಮಠ, ವಿಶೇಷವಾಗಿ ನಮ್ಮ ಒಳಬಳ್ಳಾರಿಯ ವೀರಕ್ತ ಮಠ ಸ್ವಾಮಿಗಳು ತಮ್ಮ ಆಶೀರ್ವಚನದಲ್ಲಿ ಎಲ್ಲರೂ ಸಹೋದರತ್ವವನ್ನು ಪಾಲಿಸಬೇಕೆಂದು ಈ ಮೂಲಕ ಅವರು ತಮ್ಮ ಹೇಳಿಕೆಗಳಲ್ಲಿ ಹೇಳಿಕೆಯನ್ನು ನೀಡಿದರು ಹಾಗೂ ಜನರಿಗೆ ಆಶೀರ್ವಚನವನ್ನು ನುಡಿದರು, ಆಶೀರ್ವಚನ ಸಹ ನುಡಿದರು. ಇವತ್ತಿನ ಸಂದರ್ಭದಲ್ಲಿ ಮನುಷ್ಯನ ದ್ವೇಷ, ಹಗೆತನ ಹೆಚ್ಚಾಗುವ ಒಂದು ಸಂದರ್ಭದಲ್ಲಿ ಇಂತಹ ಒಂದು ಸಮೂಹವನ್ನು ಒಗ್ಗೂಡಿಸುವ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳುವುದು ಬಹಳ ಅವಶ್ಯಕತೆ ಇದೆ ಎಂದು ಅವರು ಒತ್ತಿ ಈ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ನೀಡಿದ್ದಾರೆ. ಅದರ ಜೊತೆಯಾಗಿ ಇವತ್ತು ಕುರಾನ್ ಪ್ರವಚನದಲ್ಲಿ ವಿಶೇಷ ಪ್ರವಚನಕರಾಗಿ ಆಗಮಿಸತಕ್ಕಂಥ ಮಂಗಳೂರಿನ ಹೆಸರಾಂತ ವಿದ್ವಾಂಸರಾದಂತಹ ಮೊಹಮ್ಮದ್ ಕುಂಞಿಯವರು ಸಹ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಈ ಸಮಾಜಕ್ಕೆ ನೀಡತಕ್ಕಂಥ ಸಂದೇಶವನ್ನು ಸವಿಸ್ತಾರವಾಗಿ ಹೇಳುವ ಮೂಲಕ ಕುರಾನ್, ಇಸ್ಲಾಂ, ಅವರ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಚರಿತ್ರೆ, ಅವರ ಒಂದು ಜೀವನ ಚರಿತ್ರೆ ಹಾಗೂ ಜೀವನವನ್ನು ಯಾವ ರೀತಿಯಾಗಿ ಸಮಾಜದಲ್ಲಿ ಬದುಕುವ ಒಂದು ರಹದಾರಿಯನ್ನು ವಿಸ್ತಾರವಾಗಿ ಹೇಳುವ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಬೆರಗು ನೀಡಿದರು. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಸಹಕರಿಸಿದ ಹಾಗೂ ಹಗಲು ರಾತ್ರಿ ದುಡಿತಕ್ಕಂತಹ ಎಲ್ಲ ನಮ್ಮ ನಗರಸಭೆಯ ಸದಸ್ಯರಾಗಿರಬಹುದು, ಜಮಾತ್ ಇಸ್ಲಾಮಿನ ಅಧ್ಯಕ್ಷರಾಗಿರಬಹುದು, ಕಾರ್ಯದರ್ಶಿಗಳಾಗಿರಬಹುದು ಹಾಗೂ ನಮ್ಮ SIOನ ಎಲ್ಲ ಯುವಕರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಅತಿ ಉತ್ತಮವಾದ ರೆಸ್ಪಾನ್ಸನ್ನು, ಅತಿ ಉತ್ತಮವಾದ ಒಂದು ಕಾರ್ಯಕ್ರಮವನ್ನು ನೀಡಿರ್ತಕ್ಕಂಥ ಎಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ಸ್ವಾಗತಿಸುತ್ತಾ, ಈ ಕಾರ್ಯಕ್ರಮಕ್ಕೆ ಇನ್ನೂ 2 ದಿವಸ ಕಾರ್ಯಕ್ರಮ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ಹಿಂದೂ ಮುಸ್ಲಿಂ ಭೇದ ಭಾವವಿಲ್ಲದೆ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ, ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಸಮಿತಿ, ಕುರಾನ್ ಪ್ರವಚನದ ಸ್ವಾಗತ ಸಮಿತಿಯ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಧನ್ಯವಾದಗಳು.
ಭಾಳಷ್ಟು ಸೊಗಸಾಗಿ, ಭಾಳಷ್ಟು ಅನಿಸಿಕೆಯನ್ನು ಮನಪೂರ್ವಕವಾಗಿ ಹಂಚಿಕೊಂಡಿರುವಂಥ ಡಾಕ್ಟರ್ ಶಫಿ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ. Thank you sir, thank you so much.